ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ ಓಡಿಸ್ತೀರಾ? ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವನು ಕಾಲಿಡಬಾರ್ದು ಇಲ್ಲಿ. Bigg Boss, I am going to expose you. ನಾನು ಇಲ್ಲಿ ಇರಕ್ಕೆ ಇಷ್ಟ ಇರ್ತಾ ಇಲ್ಲ. I want to quit from here. I shake the governments. ನಾನು ಮನ್ಸು ಮಾಡಿ ಈಗ ನಾವು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನ್ಗೆ ಕೆಪಾಸಿಟಿ ಕೂಡ ತರಿಸ್ತೀನಿ, ನನ್ಗೆ ಕೆಪಾಸಿಟಿ. ಹೊರಗಡೆ ನೀವೇನೇನು ಮಾಫಿಯಾಗಳು ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ, ಎಕ್ಸ್ಪೋಸ್ ಆಗುತ್ತೆ.
ये तो बस एक ट्रेलर है, पिक्चर अभी बाकी है मेरे दोस्त।
ನನಗೆ ಯಾವ ಭಯನೂ ಇಲ್ಲ. ನಾಳೆ ಬಿಗ್ ಬಾಸ್ ನಾವು ನನ್ನ ಹತ್ರ ಬಂದು ಹೇಳಿದ್ರು ನಾನು ಇದೇ ಮಾತನ್ನ ಹೇಳ್ತೀನಿ. ಸೈಕಿಗಳು ಸೈಕಿಗಳಿಗೋಸ್ಕರ ಮಾಡಿರುವಂತ ನಿಮ್ಮ ಕಾರ್ಯಕ್ರಮ ಅಂತ ಓಪನ್ ಆಗಿ ಹೇಳ್ತೀನಿ.
ಏ ಹೋಗ, ಏ ಹೋಗ, ಏನು ಮಾಡಕ್ಕಾಗುತ್ತೆ?
ಮತ್ತೆ ಹಿಂಗೆ ಮತ್ತೆ ಹಿಂಗೆ ಮತ್ತೆ ಹಿಂಗೆ. Shut up your mouth, order.
ಇನ್ನ ಶುರು ಇದು ಪಿಕ್ಚರ್. ಅಭಿ ಚಾ ಅಭಿ ಚಾ ಅಭಿ ಚಾರ್ ಅಭಿ ಚಾ ಅಭಿ ಚಾ ಅಭಿ ಚಾಲು ಹೈ, ಚಾಲು ಹೈ. ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಒಬ್ಬ ಹದಿನಾರು ಜನ ಡಿಫೆಂಡ್ ಮಾಡ್ತಾನೆ.
ನೋಡಿದ್ರ ಸರ್, ಎಂತೆಂತ ಕೇಡಿಗಳಿರ್ತಾರಂತ.
ಇನ್ನು ಎಂತೆಂಥವ್ರು ಇರ್ತಾರೋ, ಅಕ್ಕಪಕ್ಕದಲ್ಲಿ ಇದ್ಕಂಡೇ ಕತ್ರಿ ಹಾಕೋರು.
ಇರ್ತಾರೆ ಇರ್ತಾರೆ.
ಮೇಡಮ್, ನೀವು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಆಯ್ತಾ ಅಂತ ಕೇಳಿದ್ರು ನನಗೆ. ನಾನು ಅವಾಗ ಫಸ್ಟ್ ಹಿಂಗಂದ, ಮೇಡಮ್ ನಾನು ನಿಮ್ಮ ಅಭಿಮಾನಿ, ನಿಮ್ದು ಯೂಟ್ಯೂಬ್ ಎಲ್ಲ ನೋಡ್ತೀನಿ, ನಿಮ್ದು ಹಾಗೆ ವೈರಲ್ ಆಗ್ತಿದೆ, ಹೀಗೆ ವೈರಲ್ ಆಯ್ತಪ್ಪ, ಆಯ್ತು ಆಯ್ತು ಅಂತಂದೆ. ಕೊನೆಗೆ ಲಾಸ್ಟ್ ಮತ್ತೆ ಅವ್ನಿಗೆ ಭಯ ಆಯ್ತು ಅನ್ಸುತ್ತೆ, ಕೇಳ್ದ, ಮೇಡಮ್ ನೀವು ಈ ಸಲದ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ಕಲರ್ಸ್ ಕನ್ನಡದಿಂದ ಅಂತ ಅಂದ. ನಾನು ಹೇಳಿದೆ, ನನ್ನ ಫಸ್ಟ್ ಕ್ವಶನ್ ಇದೇ ಆಯ್ತು, ಅಲ್ಲಪ್ಪ ನಿನಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದೆ. ನಿನಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದೆ. ನಾನೇನಾದ್ರೂ ಮಾನಸಿಕ ಅಸ್ವಸ್ಥತೆ ಥರ ಏನಾದ್ರೂ ಕಾಣ್ತಾ ಇದೆಯಾ?
अभी चाबी चार अभी चाबी चाबी चालू है।
ಆಹಾ, ಈಗ ಗೊತ್ತಾಯ್ತು.
ಇವತ್ತಿನವರೆಗೆ ಈ ಈ ದಿನದ ಕ್ಷಣದವರೆಗೆ ನನ್ನ ಸ್ಥಿಮಿತ ನನ್ನ ಹತ್ರ ಇದೆ. ನಾನು ಎಲ್ಲೂ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡಿಲ್ಲ. ನನಗೆ ಯಾವ ಭಯನೂ ಇಲ್ಲ. ನಾಳೆ ಬಿಗ್ ಬಾಸ್ ನಾವು ನನ್ನ ಹತ್ರ ಬಂದು ಹೇಳಿದ್ರು ನಾನು ಇದೇ ಮಾತನ್ನ ಹೇಳ್ತೀನಿ. ಸೈಕಿಗಳು ಸೈಕಿಗಳಿಗೋಸ್ಕರ ಮಾಡಿರುವಂತ ನಿಮ್ಮ ಕಾರ್ಯಕ್ರಮ ಅಂತ ಓಪನ್ ಆಗಿ ಹೇಳ್ತೀನಿ.
Bigg Boss, I am going to expose you.
ಮಾನಸಿಕ ಅಸ್ವಸ್ಥರು ಮಾನಸಿಕ ಅಸ್ವಸ್ಥರಿಗಾಗಿ ಮಾಡಿರುವಂತ ಕಾರ್ಯಕ್ರಮ ಅಲ್ಲ ಇದು, ಬೇರೆ ಏನೂ ಅಲ್ಲ. ಆ ಕಾರ್ಯಕ್ರಮನ ಭಯಾನಕವಾಗಿ ಬಿಂಬಿಸ್ತಿರುವಂತ ನಮ್ಮ ಮಾಧ್ಯಮಗಳು. ಏನ್ರಿ ಅದು ಕಾರ್ಯಕ್ರಮ? ಏನಿದೆ ಕಲಿಯಕ್ಕೆ ಅದರಿಂದ ನಮ್ಗೆ? ಅಯ್ಯೋ, ನಮ್ಮ ಹೆಂಗಸರು ಕುತ್ಕೊಂಡು ನೋಡೋದೇನು, ಅವರಿಗೆ ಟಿ ಆರ್ ಪಿ ಬರೋದೇನು ಅಂದ್ರೆ ನಮ್ಮ ನಮ್ಮ ಮಾನಸಿಕ ಸ್ಥಿತಿ ಇದನ್ನ ಎಲ್ಲರಿಗೂ ನಾವು ತಂದು ನಿಲ್ಲಿಸಿದೀವಿ ಮಾಧ್ಯಮದವರು. ಏನು ನ್ಯೂಸ್ ಚಾನೆಲ್ ಅಲ್ಲೂ ಆ ಅವಳು ಹೊರಗೆ ಬಂದಳು, ಆ ಇವನು ಒಳಗೆ ಹೋದ, ಅವನಿಗೆ ವೈಲ್ಡ್ ಕಾರ್ಡ್, ಇವು ಸುದೀಪ್ ಹಂಗಂದ್ರು, ಸುದೀಪ್ ಹಿಂಗಂದ್ರು. ಪ್ರಪಂಚದಲ್ಲಿ ನೀರಿಗಿಲ್ಲದೆ ಊಟಕ್ಕಿಲ್ಲದೆ ಜನ ಸಾಯ್ತಾ ಇದ್ದಾರೆ. ಅವನು ಯಾವನೋ ಬಿಗ್ ಬಾಸ್ ಮನೆಗೆ ಹೋಗಿ ಅದೇನೋ ಏನೋ ಕಡ್ದು ಕಟ್ಟೆ ಹಾಕ್ತಾನಂತ ನಾವು ಅದನ್ನು ವೈಭವೀಕರಿಸ್ತಾ ಇದ್ದೀವಿ. ನಾವು ಏನನ್ನ ತೋರಿಸ್ಬೇಕಿತ್ತು ಆಕ್ಚುಲಿ, ಅಲ್ವಾ?
ನಮ್ಮನ್ನ ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸ್ತೀರಾ? ನಮ್ಮನ್ನ ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ?